ಮಣ್ಣು ತಿನ್ನಕ್ಕೆ ನಮ್ಮ ಜನ ಹೋಗಿ ಅನುಭವಿಸ್ಬೇಕು ಇದನ್ನು. ಯಾರ ಸುಖಕ್ಕೆ ನೀವು, ಯಾರು ಸು ಅಲ್ಲಿ ನಿಮಗೆ ನೀವು ನಂಬಿ ನೀವು ಮೆಚ್ಚುವಂತಹ, ಮೆಚ್ಚೋದ್ರಲ್ಲಿ ತಪ್ಪಿಲ್ಲ, ನೀವು ಮೆಚ್ಚುವಂತಹ ವಿರಾಟ್ ಕೊಹ್ಲಿ ನಿಮ್ಮ ಕಣ್ಣು ಕಾಣಿಸ್ತಿರ್ಲಿಲ್ಲ.
ಹೌದು.
ವಿಧಾನಸೌಧದ ಮೂಲೆಯಲ್ಲಿ ಎಲ್ಲವನು ಒಂದೇ ಥರ ಬಟ್ಟೆ ಹಾಕೊಂಡು ನಿಂತಾಗ ಯಾವನು ಅಂತ ಕಂಡುಹಿಡಿತೀರಿ? ಕಾಣಲ್ಲ. ನಿಮ್ಮನ್ನ ನೂರು ಮೀಟರ್ ನಾನೂರು ಮೀಟರ್ ದೂರದಲ್ಲಿ ಇಟ್ಟಿದ್ದಾರೆ. ಸ್ಟೇಡಿಯಂ ಅಲ್ಲಿ ಕಾಣಲ್ಲ.
ಹ್ಞೂ
ಬಸ್ಸಲ್ಲಿ ಓಪನ್ ಬಸ್ ನೋಡೋಣಪ್ಪ ಅಂತಂದ್ರೆ ಕ್ಲೋಸ್ಡ್ ಬಸ್ಸು, ಅಲ್ಲೂ ಕಾಣಲ್ಲ.
ಅದು ಓಪನ್ ಅಲ್ಲ.
ಇನ್ನು ಉಪ್ಪಿನಕಾಯಿ ಹಾಕೊಂಡು ನೆಕ್ಕಕ್ಕೆ ಬಂದಿದ್ರ ಅಲ್ಲೆಲ್ಲರೂ? ಹಾಗಾದ್ರೆ ಏನಕ್ಕೆ ಹೋಗಿದ್ರಿ?
ದೂರದಿಂದ ನೋಡಿದ್ರು ಸಾಕು, ಒಂದು ಸರಿ
ಎಲ್ಲಿ ಕಾಣಬೇಕಲ್ಲ, ನೋಡಕ್ಕೆ ಕಾಣಬೇಕಲ್ಲ. ನನಗೆ ಗೊತ್ತಲ್ಲ, ವಿಧಾನಸೌಧದ ಮೆಟ್ಲ ಮೇಲೆ ಕಾರ್ಯಕ್ರಮ ಮಾಡಿದ್ರೆ ಆಗ ಹೈಕೋ ಫ್ರಂಟಲ್ಲಿರೋ ಗಾರ್ಡನ್ ಲಾ ಲಾನೆಲ್ಲ ದಾಟ್ಕೊಂಡು ರೋಡ್ ಆ ಕಡೆಗಿದ್ದಾಗ ಎಲ್ಲೂ ಕಾಣಲ್ಲ ಅದೇನಂತ ನನಗೆ ಗೊತ್ತಲ್ಲ. ಡಿಸ್ಟೆನ್ಸು ಏನೂ ಕಾಣಲ್ಲ ಅಲ್ಲಿ.
ಎಷ್ಟು ದೂರದಲ್ಲಿ ಹ್ಞೂ
ಯಾರು ಕೊಹ್ಲಿ ಯಾರು ವಿರಾಟ ಯಾವುದೂ ಕಾಣಲ್ಲ ಅಲ್ಲಿ.
ಹೌದು,
ಹೀಗಿದ್ದ ಏನು ಸ್ಟೇಡಿಯಮಲ್ಲೂ ಅದೇ ಹಣೆ ಬರಹ ನಿಮ್ಮದು. ಅಲ್ಲಿ ಸ್ಕ್ರೀನಲ್ಲಿ ಕಾಣೋದು ನೋಡ್ಕೊಂಡು ಅಲ್ಲಲ್ಲಿ ಅಂತ ಹೊಡಿಬೇಕು ನೀವು, ಅದನ್ನ ಮನೇಲೇ ಹೊಡ್ಕೋಬೋದು. ಅದು ಯಾಕೋ ಗೊತ್ತಿಲ್ಲ.
ನೀಟಾಗಿ ಕೂತ್ಕೊಂಡು ನೆಮ್ಮದಿಯಾಗಿ.
ಮತ್ತೆ ಆವೇಶ ಅದೇನೋ ಗೊತ್ತಿಲ್ಲಪ್ಪ ನನಗಂತೂ. ರಾಯಲ್ ಚಾಲೆಂಜರ್ಸ್ ಈ ತಂಡ ಹದಿನೆಂಟು ವರ್ಷಗಳ ಬಳಿಕ I P L ಚಾಂಪಿಯನ್ಶಿಪ್ಪನ್ನು ಪಡ್ಕೊಂಡಿದೆ. ಹಾಗಾಗಿ ಕ್ರೌಡು ಬಹಳ ಉದ್ವೇಗಕ್ಕೆ ಒಳಗಾಗಿದ್ರು. ಕಾದ್ರು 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 ಅಂತ.
ಹೌದು,
ಏನು ಎಲ್ಲರೂ ರಾಯಲ್ ಚಾಲೆಂಜರ್ಸು ಶೇರ್ ಮೇಲೆ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ಟಿಗೆ ಕಾದಂಗೆ ಕಾದ್ರಂತೆ. ಆಯ್ತಪ್ಪ, ಕಾಯ್ಕೊಳ್ಳಿ, ಯಾರು ಬೇಡ ಅಂದೋ ನಿಮ್ಮನ್ನು, ಅನುಭವಿಸಿ. ಇನ್ನೊಂದು ಸರಿ ಹೋಗಿ, ಇನ್ನೊಂದು ಸರಿ ಕಾಲು ತುಳಿತ ಮಾಡ್ಕೊಳ್ಳಿ, ಇನ್ನೊಂದು ಸರಿ ನಿಮ್ಮ ಅಪ್ಪ ಅಮ್ಮನಿಗೆ ಇನ್ನೊಂದು ಮಗನ್ನೋ ಮಗಳನ್ನೋ ಕಡಿಮೆ ಮಾಡಿ. ಯಾರು ಬೇಡ ಅಂದವ್ರಪ್ಪ?
ಅದೇ ಆಗೋದು ಅದೇ ಆಗೋದು.
ನೀವು ಅಯ್ಯೋ ನಾವು ನಾವು ಅಯೋಗ್ಯರ ಥರ ಆಡಿದ್ರೆ ಅವರು ಇನ್ನೊಂದು ಡಬಲ್ ಅಯೋಗ್ಯರ ಥರ ಅವ್ರು ಆರ್ಗನೈಸ್ ಮಾಡ್ತಾರೆ. ಶೇ, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಎಲ್ಲ ಹದಿನೈದು ವರ್ಷದಿಂದ ಮೂವತ್ತೈದು ವರ್ಷದ ಒಳಗಿನ ಮಕ್ಕಳಿದು, ಹುಡುಗರುಗಳು. ಹ್ಞೂ, ಹಣೆ ಬರಹ. ನಿನ್ನೆ ಆರ್ ವಿಕೆಟ್ ಜಯ ಆಗ್ತಿದ್ದಂಗೆ ಸಿಲಿಕಾನ್ ಸಿಟಿನಲ್ಲಿ ರಾತ್ರಿಯ ದೀಪಾವಳಿಯಂತಹ ಸಂಭ್ರಮ ಇತ್ತು. All right, it's fair. Enjoy ಮಾಡಿದ್ದೀರಿ, ಪಟಾಕಿ ಹೊಡ್ಕೊಂಡಿದ್ದೀರಿ, ಲೈಟ್ ಹಾಕ್ಕೊಂಡಿದ್ದೀರಿ, ಗಾಡಿಗಳಿಗೆ ಹಾರನ್ ಹೊಡೆದಿದ್ದೀರಿ, O C B O C B ಅಂತ ಕೂಗ್ಕೊಂಡಿದ್ದೀರಿ, ವೀಲ್ ಎಲ್ಲ ಮಾ ಆಯ್ತಪ್ಪ.
ವೀಲಿಂಗು ಮಾಡಿಬಿಟ್ಟಿದ್ದಾರೆ ಸರ್.
ವೀಲಿಂಗ್ ಆದ್ಮೇಲೆ ಅವನು ಸಾಯ್ಲಿಲ್ವಾ?
ಇಲ್ಲ,
ಸಾಯ್ಬೇಕಾಗಿತ್ತು ಯಾವನಾರಿಬ್ಬರು. ಆಯಿತು, ಸತ್ತಿಲ್ಲ ಅದರಲ್ಲಿ, ಈಗ ಇದರಲ್ಲಿ ಸತ್ರು ಅನ್ಯಾಯವಾಗಿ. ಮಾಡಿದಿರಿ, ಎಲ್ಲ ಸಂತೋಷ ಸಂಭ್ರಮ ಆಗಲಿ. ಇಡೀ ರಾತ್ರಿ ನಡೆದಿತ್ತು ಸಂಭ್ರಮ ಬೆಳಗ್ಗೆ ಹೀಗೆ ಮತ್ತೆ ಕನ್ವರ್ಟ್ ಆಗಿದೆ.
ಇಷ್ಟು.
ಮತ್ತು ಆ ಕಚಡಗಳವನು ಯಾವನ್ ಗೇಟ್ ತೆಗಿಯೋವನು ಅಂತ ಪ್ರಭೂತಿ ನನಗೆ ಗೊತ್ತಿಲ್ಲ. ಪೊಲೀಸ್ನವನು, ಕೆ ಎಸ್ ಸಿ ಎನವನು, ಆ ಫ್ರಾಂಚೈಸಿ ಕಡೆಯವನು, ಅವನನ್ನು ಎಳ್ಕೊಂಬಂದು ಬುರುಡೆ ನಿಲ್ಲಿಸ್ಬಿಟ್ಟು ಮರಕ್ಕೆ ಜಜ್ಬಿಟ್ಟು ಕತ್ತರಿಸ್ಬಿಡ್ಬೇಕು ಹಂಗೆ ಅವನನ್ನು. ಕಾಮನ್ ಸೆನ್ಸ್ ಬೇಡವಾ? ಎಷ್ಟು ನೂರು ಮ್ಯಾಚ್ಗಳನ್ನು ನೀವು ನಡೆಸಿಲ್ಲ ಅಲ್ಲಿ?
ಹೌದು,
ನಿಮ್ಗೆ ಜ್ಞಾನ ಇಲ್ಲ ಕ್ರೌಡ್ ಮ್ಯಾನೇಜ್ಮೆಂಟು ಒಂದು ಸ್ಟೇಡಿಯಂ ಒಳಗಡೆ ಹೆಂಗಿದೆ ಅಂತ. ಏನ ಗೇಟು ಚಿಕ್ಕದು ದೊಡ್ಡದು ಅನ್ನೋದು ಇವತ್ತಾಯ್ತಾ? Number one.
ಮೊದಲೇ
Number two, I P L ಮ್ಯಾಚಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಕ್ರೌಡ್ ಒಳಗೆ ಬಿಡ್ತೀರಿ. ಇಲ್ಲಿ ಮಣ್ಣು ತಿನ್ನಕ್ಕೆ ಮೂರು ಗಂಟೆವರೆಗೂ ಕಾಯ್ತಾ ಇದ್ರಾ?
ಓಪನ್ನೇ ಮಾಡಿರಲಿಲ್ಲ. ಜನರಿಗೆ ಇನ್ನೂ ಕನ್ಫ್ಯೂಸ್ ಇತ್ತು, ನಮ್ಮನ್ನು ಬಿಡ್ತಾರಾ ಇಲ್ವಾ.
ಕಾಯ್ತಾ ಇದ್ರ ಮೂರು ಗಂಟೆವರೆಗೂ ಕತ್ತೆ ಕಾಯ್ತಾ ಇದ್ರ ಎಲ್ಲರೂ? ಹಾಗಾರೆ ಯಾರದು? ಅವನನ್ನು ಎಳ್ಕೊ ಒಂದು ಹೊಡಿಬೇಕು. ಹೆಂಗೆ ಹೊಡಿಬೇಕು ಅಂದರೆ ಅವನ ಕೈ ಹಿಂಗೆ ಹಿಡ್ಕೊಂಡು ಲೆಕ್ಕ ಹಾಕಬೇಕು ಹಲ್ಲುಗಳನ್ನು, ಹಂಗೆ ಹೊಡಿಬೇಕು ಅವನಿಗೆ. ಆ ತೀರ್ಮಾನ ಮಾಡ್ದವನಿಗೆ. ಥೂ, ಅನ್ಯಾಯವಾಗಿ ಸಾಯಿಸಿದ್ರಿ. ಟಿಕೆಟ್ ಇಲ್ಲ, ಪಕೆಟ್ ಇಲ್ಲ, ಪುಕಟೆ ಅಂತ ಹೇಳಿದ್ರು. ಬಂದರು ಜನ, ಯಾವುದೋ ಒಂದು ಗೇಟ್ ತೆಗೆದ್ರು, ಹಾರಿದ್ರು ಜನ ಅಲ್ಲಿಗೆ. ಹಾರಿದ್ರಲ್ಲ ಒಬ್ಬರ ಮೇಲೆ ಒಬ್ಬರು ಬಿದ್ದರು, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಲ್ಕೊಂಡು ಮೇಲಕ್ಕೆ ಶಿವ ಶಿವ ಅಂತ ಹೋದರು.
ವಿಧಾನಸೌಧ ಹತ್ರ ಒಂದಂತೆ, ಇಲ್ಲಿ ಎರಡರಿಂದ ಮೂರು ಲಕ್ಷ ಅಂತೆ.
ಇಲ್ಲ, ನನ್ನ ಪ್ರಕಾರ ಅಲ್ಲಿ ಸ್ಟೇಡಿಯಂ ಹತ್ರನೂ ಒಂದು ಲಕ್ಷ ಜನ ಇದ್ದರು. ಲಕ್ಷ ಲಕ್ಷದ ಒಂದು ಒಂದೂವರೆ ಲಕ್ಷ ಜನ. ಒಳಗಡೆ ಇರೋರನ್ನ ಬಿಟ್ಟಿರ್ಬೋದೇನೋ.
ಓಕೆ, ಹೊರಗಿದ್ದವ್ರು.
ಹಾಂ, ಒಳಗಡೆ ಒಂದು ಮೂವತ್ತೈದು ನಲವತ್ತು ಸಾವಿರ ಜನ ಅಡಿಷನಲ್ಲು, ಹೊರಗಡೆ ಇರೋರು, ಇಷ್ಟು ಗ್ರೌಂಡ್ ಒಳಗಡೆಗಿರೋರು, ಅವರು ಇವರು ಮೇಲೆ ಕೆಳಗೆ ಎಕ್ಸ್ಟ್ರಾ ಸೇರ್ಕೊಳ್ಳೋರು, ಇವರೆಲ್ಲ ಸೇರಿ ಒಂದು ಐದಾರು ಸಾವಿರ ಜನ. ಹಬ್ಬ ಅಂದರೆ ನಲವತ್ತೈದು ಸಾವಿರ ಜನ ಅಲ್ಲಿ.
ಹ್ಞೂ, ಅದನ್ನು ಮೈನಸ್.
ಹೊರಗಡೆ ಒಂದು ಲಕ್ಷ ಜನ ಇದ್ರೇನಪ್ಪ ಅಷ್ಟೇ ಅನಿಸುತ್ತೆ.
ಹ್ಞೂ,
ಸರಿ, ಒಬ್ಬರ ಮೇಲೆ ಒಬ್ಬರು ಬಿದ್ದರು, ತುಳ್ಕೊಂಡು ಹೋದರು. ಮಾಮೂಲು ಕಾಲು ತುಳಿತಾ ಅಂದ್ರೆ ಅದೇ ತಾನೇ. ಬದುಕಬೇಕು ಅಂತ ಆಸೆ ಇರೋನು ಇನ್ನೊಬ್ಬನನ್ನು ತುಳಿದು ಅವನು ಸತ್ತಾನೋ ಬದುಕ್ತಾನೋ ಅವನ ಮೇಲೆ ಹೋಗ್ತಾರಷ್ಟೆ.
ಅವನು ಸೇಫ್ ಆದರೆ ಸಾಕು.
ನಿಜ, ಇನ್ನೇನು ಮಾಡ್ಬೇಕು ಅವ್ನು ಮತ್ತೆ ಅವನು ಅವಾಗ? ಇಲ್ಲಾರ ಕೆಳಗಡೆ ಇದ್ದಾನೆ ಅಂತ ಅವ್ನು ನಿಂತ್ಕೊಂಡ್ರೆ ಅವ್ನು ಇನ್ನೊಬ್ಬ ಹೋಗ್ತಾನೆ ಅಷ್ಟು. ಅವ್ರನ್ನ ಓಪನ್ ಜೀಪಲ್ಲೋ ವ್ಯಾನಲ್ಲೋ ಅದರಲ್ಲ ಕರ್ಕೊಂಬಂದು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಮಾಡಿದ್ದಿದ್ರೆ ಜನ ಸ್ಪ್ರೆಡ್ಡಾಗಿ ನಿಂತಿರೋ ಎರಡೂ ಕಡೆ
ಹ್ಞೂ, ಪ್ಲ್ಯಾಂಡಾಗಿ ಮಾಡಿದ್ದು.
ಮಾಡಿ ಸ್ಟ್ರೈಟ್ ಸ್ಟೇಡಿಯಂ ಒಳಗೆ ಕರ್ಕೊಂಡೋಗಿ ಅಲ್ಲೇ ನೀವು ಪೇಟಾನೋ ಟೋಪಿನೋ ಹಾಕ್ಬೋದಾಗಿತ್ತಪ್ಪ.
ಹೌದು, ನಿಜ.
ಈ ಈ ಅಲಂಕಾರಕ್ಕೆ ನೀವು ಹಾಕಿದ ಲೆಕ್ಕಾಚಾರ ನೋಡಿದ್ರೆ ಅದೇನು ಹಾಕಿದ್ರು?
ಏನು ಆರ್ಗನೈಸ್ ಮಾಡಿ
ಅಲ್ಲಿ ಇದ್ದಿದ್ಯಾರು? ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಹೆಂಡತಿ, ನಾದ್ನಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಆಫೀಸರ್ಗಳ ಮಕ್ಕಳು ಎಲ್ಲರೂ ಬಂದು ಸೇರ್ಕೊಂಡು ಮಾಡಿದ್ರಿ. ಜನನ್ನೆಲ್ಲಿಟ್ಟರು ಅವ್ರು ನೋಡಕ್ಕೆ ಬರಕ್ಕೆ ಬಂದವ್ರು. ಅದಕ್ಕೆ ಹೇಳಿದ್ದು ಬಕರಾಗಳ ಅಂತ ಜನಕ್ಕೆ ನಾನಿವತ್ತು.
ಹೊರಗೆ
ಎಲ್ಲಿದ್ರಿ ನೀವು?
ಹೊರಗೆ ರಸ್ತೆ.
ಅದು ವಿಧಾನಸೌಧದ ಮುಂದಿರೋ ಲಾನೆಲ್ಲ ದಾಟಿ ಆಮೇಲೆ ಏನ್ರಪ್ಪ ಕಾಣಿಸ್ತು ನಿಮ್ಗಲ್ಲಿ?
ಹೌದು,
ಏನು ಕಾಣಿಸ್ತು?
ಇವ್ರುಗಳ ಸಂಭ್ರಮ.
ಅವ್ನು ಯಾವೊಂದು ಬೆನ್ನು ನೋಡ್ಕೊಂಬಂದ್ರಲ್ಲ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಏನು ಕಾಣಿಸ್ತು?
ನಿಜ, ಏನೇನೂ ಕಾಣಿಸಿಲ್ಲ.
ಎಲ್ಲ ಒಂದು ಎತ್ತರ ಡ್ರೆಸ್ ಹಾಕೊಂಡು ನಿಂತಿರ್ತಾರೆ ಪಾಪ. ಏನು ಕಾಣುತ್ತೆ ಆ ವಿಧಾನಸೌಧದ ಮೆಟ್ಲ ಮೇಲೆ?
ಆಮೇಲೆ ಇದು
ಅಲ್ಲೆಲ್ಲೋ ಹೈಕೋರ್ಟ್ ಹತ್ರ ನಿಂತಿದ್ರೆ ಏನು ಕಾಣುತ್ತೆ ಪರಿಣಾಮ? ಹಾಗಾಗಿ ಪ್ರಜಾಪ್ರಭುತ್ವ ಹೆಂಗಿರುತ್ತೆ? ಇವರೆಲ್ಲ ಚೆನ್ನಾಗಿರ್ತಾರೆ, ನೀವು ಮಣ್ತೀನಿ ಅಂತಂದ್ಬಿಟ್ಟು ತಿನ್ಸಿದ್ರು ನಿಮಗೆ ಮಣ್ಣನ್ನು. ಇವತ್ತು ಹನ್ನೊಂದು ಕುಟುಂಬದಲ್ಲಿ
ಸಾವಾಗಿದೆ.
ಅದು ಅವನ ಜವಾಬ್ದಾರಿ, ಅದೇ ಅವನ ಜವಾಬ್ದಾರಿ, ನಮ್ದಲ್ಲ ಇವೆಲ್ಲಪ್ಪ.
ಇನ್ವೈಟ್ ಮಾಡಿದ್ದು ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರಿ ತಗೊಳ್ಳಲ್ಲ. ಬಿ ಸಿ ಸಿ ಐ ಕೇಳಿ ನಮಗೆ ಗೊತ್ತಿಲ್ಲ ಅಂತಾರೆ, I P L ಅವ್ರನ್ನ ಕೇಳಿ ನಮ್ಗೆ ಅದು ಐ ನಮಗೆ ಬರದೇ ಇಲ್ವಲ್ಲ ಅದು ಅಂತಾರೆ.
ಕೆ ಎಸ್ ಸಿ ಎ ಕೇಳಿದ್ರೆ
ಫ್ರಾಂಚೈಸಿ ಕೇಳಿ ಅವ್ರು ಯಾರು ಅಂತ ಯಾರಿಗೆ ಗೊತ್ತಿದೆ? RCB ಅಂತ ಕೂಗ್ತಿರಲ್ಲ ಮೂರತ್ತುವೆ, ಯಾರು ಅದ್ರದ್ದು ಮಾಲೀಕ ಅಂತ ಯಾರು ತಿಳ್ಕೊಂಡಿದ್ದೀರೇನ್ರಪ್ಪ?
ಯಾರಪ್ಪ ಅದ್ರ ಮಾಲೀಕರು? ಹಿಂದೆ ಆದರೂ ಮಲ್ಯ ಕಾಣಿಸ್ತಿದ್ರು ನಿಮಗೆ.
ಹ್ಞೂ
ಯಾರಪ್ಪ ಅದ್ರ ಮಾಲೀಕರು? ಯಾರು ಗೊತ್ತಿಲ್ಲ, ಅವ್ರ ಕೈಗೆ ಸಿಕ್ಕಲ್ಲ.
ಹೌದು, ಕೇಳೋದು ಎಲ್ಲಿಂದ?
ಈಗ ಪೊಲೀಸ್ನವ್ರನ್ನ ಕೇಳಿದ್ರೆ ನಾವೆಲ್ಲ ಮಾಡಿದ್ವಿ ಏನು ಮಾಡೋದು ಅಂತ ಅವ್ರಂತಾರೆ. ಸಿ ಎಂ ಕೇಳಿದ್ರೆ ವಿಧಾನಸೌಧದಲ್ಲಿ ಆಗಿಲ್ಲ, ಆಗಿದೆಯಾ? ಡಿ ಸಿ ಎಂ ಕೇಳಿದ್ರೆ ಕ್ರೌಡು ಜಾಸ್ತಿ ಆಗ್ಬಿಡ್ತು, ನಮ್ಗೆ ಗೊತ್ತಾಗಿಲ್ಲ ಅಷ್ಟೇ, ಭಾಳ ಜಾಸ್ತಿ ಆಗ್ಬಿಡ್ತಿದ್ರು ಅಂತಾರೆ.
ಹೌದು
ಒಬ್ರಿಗೊಬ್ರು ಅಂತಾರೆ. ಒಂದು ಎನ್ಕ್ವೈರಿ ಆಗತ್ತೆ, ಒಂದು ವರದಿ ಬರುತ್ತೆ, ಒಂದು ಐವತ್ತು ಪುಟಾನೋ ಅರವತ್ತು ಪುಟಾನೋ ಆ ಬಿಳಿ ಹಾಳೆನ ವೇಸ್ಟ್ ಮಾಡ್ತಾರೆ, ಯಾರೋ ನಾಲ್ಕು ಜನದ ಹಣೆಗೆ ಕಟ್ತಾರೆ, ಕಿತ್ತು ಬಿಸಾಕ್ತಾರೆ, ಮನೆಗೆ ಹೋಗ್ತಾರೆ, ನಮ್ಮ ದುಡ್ಡಲ್ಲಿ ಒಂದಷ್ಟು ಪರಿಹಾರನ ಕೊಡ್ತಾರೆ.
ಈಗ ಡಿ ಸಿ
ಆಮೇಲೆ ಸತ್ತವ್ರ ಮನೆಗೆ ನಾವು ನಾವು ಸಂತಾಪ ಸೂಚಿಸ್ತೀವಿ. ಹೀಗೆಲ್ಲ ಆಗ್ಬಾರ್ದಾಗಿತ್ತು ಪಾಪ. ಚಿ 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 ಮುಗಿದೋಯ್ತು,
ಅವ್ರಿಗೆ ಆಗ್ಬೇಕಾಗಿದ್ದು ಆಯ್ತಲ್ಲ, ಇನ್ನೇನು.
ಎಲ್ಲ ಮುಗೀತು.
ಹ್ಞೂ
ಯಾರಿಗೆ ದುಡ್ಡು ಬರಬೇಕೋ ಅವ್ರಿಗೆ ಬಂದಾಗಿದೆ, ಯಾರಿಗೆ ಮುಂದೆ ಇದರಿಂದ ಲಾಭಗಳು ಸಿಕ್ಕಬೋದು ಅವ್ರಿಗೆ ಸಿಕ್ಕತ್ತೆ, ಅವ್ರವ್ರವ್ರು ಚೆನ್ನಾಗಿರ್ತಾರೆ. ಇವತ್ತು ಯಾರ್ಯಾರಲ್ಲಿ ಹೋಗಿದ್ರಿ, ಮನೆಗೆ ಹೋಗಿದ್ದವ್ರು ನೀವು ಅದೃಷ್ಟವಂತರು, ನಿಮ್ಮ ಇಷ್ಟ.
ಕಳ್ಕೊಳ್ಳೋರು ಮಾತ್ರ ಯೋಚನೆ.
ನಾಚಿಕೆಟ್ಟಂತಹ ಕೆ ಎಸ್ ಸಿ ಎ ಮತ್ತು I P L ಅಥವಾ ಅದರ ಫ್ರಾಂಚೈಸಿಗಳು ಲಜ್ಗೆಟ್ಟು ಹೇಸಿಗೆ ತಿನ್ನೋರು ನೀವು. ಆಚೆ ಹೆಣ ಬಿದ್ದಿದೆ, ಒಳಗಡೆ ಕಾರ್ಯಕ್ರಮ ಮಾಡ್ತೀರಿ, ಅದಕ್ಕೆ ಡಿ ಕೆ she ಹೋಗಿ ಕಪ್ಪಿಗೆ ಮುತ್ತು ಕೊಟ್ಟು ಕೊಟ್ಟು ಬರ್ತೀರೇನ್ರಿ? ಏನ್ರಿ ಮನುಷ್ಯತ್ವ ಅನ್ನೋದು ಎಲ್ಲದರಲ್ಲೂ ಬೇಡ್ರಪ್ಪ, ಹಾಳಾಗಿ ಹೋಗಲಿ, ಇದರಲ್ಲಾರು ಇರಬಾರ್ದಿತ್ತೇನು? ಹದಿನೈದು ನಿಮಿಷಕ್ಕೆ ಕಾರ್ಯಕ್ರಮ ನಿಲ್ಲಿಸಿದ್ದೀವಿ ಅಂತ ಆಚೆ ಬಂದು ಹೇಳ್ತಿಲ್ಲ, ನೀನು ಧರ್ಮ ಮಾಡ್ತಾ ಇದ್ರ? ಒಳಗಡೆಗೆ ಹೋಗ್ತಾ as A D C M ನಿಮ್ಗೆ ಅರಿವಿರಲಿಲ್ಲ ಆಚೆ ಹನ್ನೊಂದು ಹೆಣ ಬಿದ್ದಿದೆ ಅಥವಾ ಆರು ಹೆಣ ಬಿದ್ದಿದೆ ಅನ್ನೋದು?
ಇಂಥ ಘಟನೆ ತುಂಬ ಕಡೆ ನಡೆಯುತ್ತಲ್ಲ ಸರ್, ಅವ್ರು ಹೇಳ್ದಂಗೆ
ಏನ್ರಿ ನಿಮ್ಮನ್ನೆಲ್ಲ ನಾವು ಏನಂತ ಕರಿಬೇಕ್ರಪ್ಪ ಇನ್ನು? I P L franchise ಅಂತ ಒದ್ಬಿಡ್ಬೇಕು ಹಿಡ್ಕೊಂಡು ಹಂಗಂಗೆ ಮಕ್ ಮುಖಕ್ಕೆ. ಒಳಗಡೆ ಕಾರ್ಯಕ್ರಮ ಮಾಡ್ತಿರಲ್ಲ, are you not ashamed? ನಿಮ್ಮನ್ನು ಯಾವನ್ ಮೂರು ಗಂಟೆವರೆಗೂ ಗೇಟ್ ತೆಗಿದೆ ಕುತ್ಕೊಂತಿದ್ದಿದ್ದು ಕತೆ ಕಾಯ್ತಾ ಕೂತಿದ್ರ?
ಅನ್ನೋದು.
ಈ ಕಾರ್ಯಕ್ರಮದ ಆರ್ಗನೈಸರ್ಸ್ ಯಾರು?
ಕೆ ಎಸ್ ಸಿ
ಸರ್ಕಾರನ, ಕೆ ಎಸ್ ಸಿ ಎನ, I P L, ಫ್ರಾಂಚೈಸಿನ ಯಾರು? ಹೈಕೋರ್ಟಲ್ಲಿ ಒಂದು ಪಿಟಿಷನ್ ಹಾಕ್ಬೇಕು ಯಾರೋ ಒಬ್ಬರು. ಯಾರು ಈ ಕಾರ್ಯಕ್ರಮದ ಆಯೋಜಕರು ಅವರೇ ಕೊಡಬೇಕು ಪರಿಹಾರನ. ಟ್ಯಾಕ್ಸ್ ಪೇಯರ್ಸ್ ದುಡ್ಡು ಯಾಕ್ರಿ ಕೊಡ್ತೀರಿ ನಿಮ್ಮ ಮೂರ್ಖತನಕ್ಕೆ?
ಹೌದು,
ನಿಮ್ಮ ಕಚಡ ಕೆಲಸಕ್ಕೆ ನನ್ನ ದುಡ್ಡು ಯಾಕೆ ಕೊಡ್ತೀರಿ? ನನ್ನ ದುಡ್ಡು ಅಂದರೆ ನಾನು ಕೊಟ್ಟಿದ್ದೀನಿ ಟ್ಯಾಕ್ಸನ್ನು, ಅದಕ್ಕೆ ಹೇಳ್ತಾ ಇರೋದು. ನನ್ನ ದುಡ್ಡು ಯಾಕೆ ಕೊಡ್ತೀರಿ ನೀವು? ನೀವು ಮಾಡಿರೋ ಹಲ್ಕಟ್ ಕೆಲಸಕ್ಕೆ ಯಾರು ಒಂದು ಕೇಸ್ ತೊಗೋಬೇಕಿದ್ದೀನ ಹೈಕೋರ್ಟಲ್ಲಿ.
ಜವಾಬ್ದಾರಿ
ಆರ್ಗನೈಸರ್ಸ್ ಯಾರು ಇದ್ರದ್ದು? ಅವ್ನು ಯಾವನಾರಾಗಿರಲಿ, ಅದು ಸರ್ಕಾರನೋ, I P yellow, K S C ಏನೋ, ಫ್ರಾಂಚೈಸಿನೋ, ಯಾರು? He should pay.
Official ಆಗಿ ಇದನ್ನು RCB ಹೇಳಿದ್ರಿಂದ RCBದೇ ಜವಾಬ್ದಾರಿ.
ನನಗೆ ಗೊತ್ತಿಲ್ಲ ಅದು, ಅದು ಇತ್ಯರ್ಥ ಮಾಡಿ. ನಂಬರ್ ಟು, ಯಾವ್ದ್ರಿ ಅದು ಕೆ ಎಸ್ ಸಿ ಎ? ಕಚಡಗಳ ಸಂಸ್ಥೆ ನಿಮ್ಮದು. ಆ ಕೆ ಎಸ್ ಸಿ ಅಧ್ಯಕ್ಷನೋ, ಸೆಕ್ರೆಟ್ರಿನೋ, ಆಫೀಸರೋ ಏನೋ ಕತೆ ಕಾಯ್ತಾ ಇದ್ದೀರಾ ಅಥವಾ ಸತ್ತೋಗಿದ್ದೀರಾ ಎಲ್ಲರೂ?
ಒಂದು ಸ್ಟೇಟ್ಮೆಂಟ್ ಇಲ್ವಲ್ರಿ ನಿಮ್ಮಿಂದ, ನಿಮ್ಮ ಪ್ರಿಮೈಸಸ್ಸಲ್ಲಿ ಆಗಿರೋದನ್ನ?
ಹ್ಮ್ ಇದರ
ಅಯ್ಯೋ ದಿಮಾಕಿನ ಕೊಬ್ಬಿನ ಜನಂತಂದು ಒಂದು ಸ್ಟೇಟ್ಮೆಂಟ್ ಬೇಡವಾ? ನೀವು ಜವಾಬ್ದಾರಿ ಅಂತ ಹೇಳೋದು ಆಮೇಲೆ ನೋಡೋಣ ಬೇಕಾರೆ.
ಈ ಘಟನೆ ಆಗಿರೋದಕ್ಕೆ ವಿಷಾದ ಆದ್ರೂ ಬೇಡವಾ?
ಒಂದು ಸ್ಟೇಟ್ಮೆಂಟ್ ಬೇಡವಾ? ಆ ಫ್ರಾಂಚೈಸಿ ಅಂತೆ. ಅಯ್ಯೋ ಕೋತಿಗಳು ತಗೊಂಬಂದು ರಾತ್ರಿ ಹಗಲು ಸತ್ರಲ್ಲ ಹನ್ನೊಂದು ಜನನ ಸಾಯಿಸಕ್ಕೆ ನೀವುಗಳು ಬಂದು ಎಲ್ಲರೂ ಅಭಿಮಾನಿಗಳು. ಏನ್ರಿ ಇದು I P L ಅಂದ್ರೆ ಈಗ ನಿಮ್ಮದು? ಈ I P L ಇಂದು ಫ್ರಾಂಚೈಸಿಗಳಲ್ಲಿ ದುಡ್ಡು ಮಾಡ್ಕೊಳ್ಳೋರು ಯಾರ್ರೀ? ನಿಮ್ಮದು ಟಿಕೆಟ್ ದುಡ್ಡು, ಮತ್ತೊಂದು ದುಡ್ಡು, ಪ ಪ ಇದ್ರ ದುಡ್ಡೆಲ್ಲ ಇಲ್ಲ ಫ್ರಾಂಚೈಸಿ ಮಾಡುತ್ತೆ, ಇಲ್ಲ I P L ಮಾಡುತ್ತೆ, ಇಲ್ಲ ಬಿ ಸಿ ಸಿ ಐಗೆ ಒಂದು ಶೇರ್ ಹೋಗುತ್ತೆ, ಕೆ ಎಸ್ ಸಿ ಎ ಮಾಡ್ಕೊಳ್ಳುತ್ತೆ.
ಹ್ಮ್ ಎಸ್, ಹೌದು.
ಹಾಂ, ಅಷ್ಟೇ ತಾನೇ? ನಿಮಗೇನು ಸಿಕ್ಕತ್ತೆ ಕತೆ ಕಾಯಕ್ಕೆ ರಾಜ್ಯ ಸರ್ಕಾರಕ್ಕೆ ಇದರಲ್ಲಿ?
ಕೊಡಲೇಬೇಕು ಅನುಮತಿ ಅನ್ನೋದೇನಿತ್ತು ಡಿಮಾಂಡ್?
ಹೇ, ನೀವು ನೋಡಿ ಅಭಿಮಾನಿಗಳು ಹೆಂಗೆ ದುಡ್ಡು ಯಾವನೋ ಮಾಡ್ಕತಾನೆ, ಮನೆಗೆ ಹೋಗ್ತಾನೆ. ನೀವು ನಿಮ್ಮ ದುಡ್ಡನ್ನು ಕೊಡ್ಕೊಂಡು ಕಳ್ಕೊಂಡು ಚಿಬ್ಬಿ ಅಂತ ಕೂಕ್ಕೊಂಡು ಅಲ್ಲೆಲ್ಲೋ ಮೂಲೆನಲ್ಲಿ ಅಬ್ಬೇಪಾರಿ ಥರ ಮರ ಕೂತ್ಕೊಂಡು ಬಾಟ ಹಿಂಗೆ ಅನ್ಕೊಂಡು ಫ್ರೀಡಮ್ ಫೈಟರ್ಲು ನಿಮ್ಮ ಅಪ್ಪನೂ ಹಿಂಗೆ ಮಾಡಿದ್ನೋ ಇಲ್ವೋ ಮಾಡಿಕೊಂಡು ಯಾರು ಕಾಣಿಸ್ದಿದ್ರೂ ಯಾವ ಲೆಕ್ಕ ಹಾಕೊಳ್ಳಿ. ನೀವು ಮ್ಯಾಚ್ ನೋಡಬೇಡಿ ಅಂತ ನಾನು ಹೇಳಿಲ್ಲ, ಅದ್ರ ಸಂಭ್ರಮ ಪಡಬೇಡಿ ಅಂತ ನಾನು ಹೇಳಲ್ಲ.
ಅದಂತೂ ಹುಚ್ಚು ಅಭಿಮಾನ ಬೇಡ.
ಈ ಹುಚ್ಚಾಟ ಬೇಕಾಗಿಲ್ಲ, ದೇಶಕ್ಕೋಸ್ಕರ ಹುಚ್ಚಾಟ ಬೇರೆ.
ಹೌದು, ಒಂದು ಟೀಮ್ಗೋಸ್ಕರ
ಏನಪ್ಪ ನನಗಂತೂ ಅರ್ಥವಾಗಿಲ್ಲ, ನಿಮ್ಗೆ ಅರ್ಥವಾಗಿರಬಹುದು. Because ನಮಗೆ ವಯಸ್ಸಾಗಿದೆ, ಇಲ್ಲಿ ಕಾಣೋ ವಯಸ್ಸು ಹದಿನೈದರಿಂದ ಮೂವತ್ತೈದು, ಮೇ ಬಿ ಅದು ಮೊಬೈಲ್ ಯುಗದ ಮಕ್ಕಳಿದ್ದಂಗೆ ಇದ್ದೀರಿ ನೀವು, ಆ ಏಜ್ ಗ್ರೂಪಲ್ಲಿದ್ದೀರಿ.
ಆ ಏಜ್ ಗ್ರೂಪ್ ಅವರೇ ಇರೋದಿಲ್ಲ.
ನಿಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದೀವಿ ಅಂತ ಇವತ್ತು ನನಗೆ ಅನ್ನಿಸ್ತಾ ಇದೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.